ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ ಇರಲಿ. ಜೀವನದಲ್ಲಿ ಏರಿಳಿತಗಳು ಇರೋದೆ. ಈ ತಿಂಗಳು ಕಷ್ಟ ಆದರೆ ಬರೋ ತಿಂಗಳೇ ನಿನಗೆ ಎಲ್ಲ ಅನುಕೂಲಗಳು ತಮ್ಮಿಂದ ತಾವೇ ಆಗುತ್ತದೆ, ಚಿಂತೆ ಮಾಡಬೇಡ. ಹಾಗೆ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯ, ಏನೂ ಆಗೋದಿಲ್ಲ ಕಂದ, ಒಂದೆರಡು ದಿನ ಅಷ್ಟೇ. ಆದರೆ ಹೊಸ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀಯಲ್ಲ, ಆ ಕೆಲಸದಲ್ಲಿ ಎಲ್ಲವೂ ಜಯ ಸಿಗುತ್ತದೆ. ನೀನು ಅಂದುಕೊಂಡ ರೀತಿಯಲ್ಲಿ ನಿನಗೆ ಲಾಭವೂ ಆಗುತ್ತದೆ, ಚಿಂತೆ ಮಾಡಬೇಡ. ಹಾಗೆಯೇ ಈಗ ದೀಪಾವಳಿ ಆದ ನಂತರ ನಿನಗೆ ಒಂದು ಬರಬೇಕಾದ ದುಡ್ಡು, ಹಾಗೆಯೇ ಒಂದು ಗದ್ದೆಯನ್ನು ತೆಗೆದುಕೊಳ್ಳಬೇಕೆಂದು ಯೋಚನೆ ಮಾಡಿದೆಯಲ್ಲ, ಅದು ಎಲ್ಲವೂ ಸರಳವಾಗಿ ನಡೆದು ಹೋಗುತ್ತದೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನೆ ಒಂದು ಮುಂಗುಸಿಯನ್ನು ನೋಡಿದೆ, ಓಂ ನಮೋ ನಾರಾಯಣ ಅಂತ ಮೂರು ಸಲ ಹೇಳುವಂತಿದ್ದೆ, ಹೇಳಿದ್ದೀಯ ಕಂದ, ತುಂಬ ಒಳ್ಳೆಯದಾಯಿತು. ಮುಂಗುಸಿಯನ್ನು ನೋಡಿದ ಮೂರು ತಿಂಗಳಲ್ಲಿ ನಿನ್ನ ಕೆಲಸ ಕಾರ್ಯಗಳಲ್ಲಿ ಎಲ್ಲವೂ ಜಯ ಸಿಗುತ್ತದೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಸೂಚನೆಗಳನ್ನು ನಾವು ಒಂದೊಂದಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಷ್ಟೇ ಅಲ್ಲ, ಸೂಚನೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಸರಳವಾಗಿ ನಡೆಯುತ್ತದೆ. ಚಿಂತೆ ಮಾಡಬೇಡ ಕಂದ. ನಿನ್ನ ಅಭಿವೃದ್ಧಿಯ ಕಾಲ ಬಂದಾಗಿದೆ, ನಿನ್ನ ಸಮಸ್ಯೆಗಳ ಬಗೆಹರಿಯುವಂಥ ಕಾಲ ಬಂದಾಗಿದೆ. ಸ್ವಲ್ಪ ಜನವರಿವರೆಗೂ ಕಷ್ಟ ಅಷ್ಟೇ, ಮುಂದಿನದೆಲ್ಲ ಶುಭನೇ. ಭವಿಷ್ಯದಲ್ಲಿ ಮಾಡುವಂಥ ಎಲ್ಲ ಒಳ್ಳೆ ಕೆಲಸಗಳು ಮುಂದಿನ ನಿನ್ನ ಜೀವನದಲ್ಲಿ ಬರುವಂಥ ಒಂದು ಅತ್ಯುನ್ನತದ ತಿರುವು ಬಂದೇ ಬಂದ ಬಂದಾಗಿದೆ. ಸ್ವಲ್ಪ ಸಮಯದಿಂದ, ಸಂಯಮದಿಂದ, ತಾಳ್ಮೆಯಿಂದ ತಡೆದುಕೊ. ತಾಳ್ಮೆ ಅನ್ನೋ ಅಸ್ತ್ರ ನಿನ್ನಲ್ಲಿ ಸರಿಯಾದ ಮಾರ್ಗದಲ್ಲಿ ಇದ್ದಿದ್ದೇ ಆದರೆ ಜೀವನದಲ್ಲಿ ಎಲ್ಲವೂ ಬದಲಾವಣೆ ಸಾಧ್ಯ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಸುಮಾರು ಹತ್ತು ಹದಿನೈದು ವರ್ಷದಿಂದ ನೀನು ಇದನ್ನು ಮಾಡಿಕೊಂಡು ಬಂದಿದ್ದೀಯ ನಿಜ. ಆದ್ರೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಜನವರಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು. ಮನೆಯಲ್ಲಿ ಗ್ರಹಗಳ ಬದಲಾವಣೆಯಿಂದ ಎಲ್ಲರೂ ನಮ್ಮ ಮೇಲೆ ತಿರುಗಿ ಬಿದ್ದರು ಅಂತ ಅನಿಸುತ್ತದೆ, ಆದರೆ ಅದು ಯಾವುದೂ ಆ ರೀತಿ ಆಗಿರೋದಿಲ್ಲ. ಆ ಕ್ಷಣಕ್ಕೆ, ಆ ಸಮಯಕ್ಕೆ ಮಾತ್ರ ಅದು. ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನು ಇದ್ದೇ ಇದ್ದೇನೆ. ಹಾಗೆ ಸಾಯಿ ಸಚ್ಚರಿತ್ರೆ ಓದೋದನ್ನು ಬಿಟ್ಟು ಬಿಟ್ಟಿದ್ದೀಯಾ. ಪ್ರತಿದಿನ ಒಂದು ಅರ್ಧ ಪೇಜಾದರೂ ಓದುತ್ತಾ ಬಾ, ನಿನಗೆ ಸಮಾಧಾನ, ನಿನಗೆ ಶಕ್ತಿಯಾಗಿ ನಿಲ್ಲುತ್ತೇನೆ, ಚಿಂತೆ ಮಾಡಬೇಡ. ಹಾಗೆಯೇ ಒಂದು ಮತ್ತೊಂದು ಗ್ರಂಥವನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ದೆ ನಿನಗೆ. ಪ್ರತಿ ವರ್ಷ ಒಂದು ಸಾಯಿ ಸಚ್ಚರಿತ್ರೆಯನ್ನು ಯಾವುದಾದ್ರೂ ಒಂದು ದಿನ ದಾನ ಮಾಡುತ್ತಾ ಬಾ, ನಿನಗೆ ಅದರ ಫಲ ಅಂತಿಂಥದ್ದಲ್ಲ.
ಪ್ರತಿದಿನ ಓದಲಿಕ್ಕಾಗದೇ ಇದ್ದರೂ ಗುರುವಾರ ದಿನ ನೀನು ಹಬ್ಬದ ರೀತಿಯಲ್ಲಿ ಮಾಡುತ್ತೆ, ಅವತ್ತು ಒಂದು ಐದು ಲೈನು ಓದು ಸಾಕು, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ ನೋಡು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಶುಭ ಸೂಚನೆಗಳನ್ನು ಅರ್ಥ ಮಾಡಿಕೊ. ಕೆಟ್ಟದ್ದು ನಡೆಯುವಾಗಲೂ ಸೂಚನೆ ಪ್ರಕೃತಿ ನಮಗೆ ಕೊಟ್ಟೇ ಕೊಡುತ್ತದೆ, ಒಳ್ಳೆಯದಾದಾಗಲೂ ಸೂಚನೆ ಕೊಡು. ಈ ಸೂಚನೆಗಳನ್ನು ಅರ್ಥ ಮಾಡಿಕೊಂಡು ನಾವು ಮುಂದೆ ಹೋದರೆ ತುಂಬ ಒಳ್ಳೆಯದೇ. ಈಗ ಒಂದು ಮೂರ್ನಾಲ್ಕು ದಿನದಿಂದ ನಿನಗೆ ಈ ಥರದ ಸೂಚನೆಗಳು ಬರ್ತಾ ಇವೆ, ಒಳ್ಳೆಯದಾಗುತ್ತದೆ, ಅರ್ಥ ಮಾಡಿಕೊ ಕಂದ.